ಜಿಲ್ಲೆ ನಮ್ಮ ಜಿಲ್ಲೆಯ ಮಹಿಳೆ ಅವರು ಹೋರಾಟಗಾರ್ತಿ, ಅವ್ರ ಬಗ್ಗೆ ನಮ್ದೇನು ಎರಡು ಮಾತಿಲ್ಲ. ಕೊಟ್ಟರೆ ಒಳ್ಳೇದು. ಅದರಲ್ಲಿ ನಾವು ಈ ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಅಂತ ಬ- ಬೇರ್ಪಡಿಸಬಾರ್ದು ಅಂತ ನಾನು ರಾಜಕೀಯ ಪಕ್ಷ ಯಾವುದೇ ಇರಲಿ ಮುಖಂಡರಿಗೆ ಮನವಿ ಮಾಡ್ತೀನಿ. ನಾವೆಲ್ಲ ಒಂದು. ಈಗ ಏನು ಹೇಳ್ತೀರಿ ನೀವು, ಹಿಂದೂ ಮುಸ್ಲಿಂ ಎಲ್ಲ ಇದು ಅಂತ ಒಂದು ಇದನ್ನೇ ಮಹಾತ್ಮ ಗಾಂಧಿ ಹೇಳಿದ್ದು ಇದು ಮಾಡೋ ಹಲೋ ಸರ್, ಎಲ್ಲ ಹಿಂದಿನ ನಾಯಕರು. ಈಗ ನಾವು ಮುಸಲ್ಮಾನರನ್ನೇ ಬೇರ್ಪಡಿಸೋದು, ಇವರು ಬೇರ್ಪಡಿಸೋದು, ಅದು ಇದು ಬೇರ್ಪಡಿಸೋದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ನಮ್ಮ ನೋಡಪ್ಪ, ಯಾರು ವಿರೋಧ ಮಾಡಿಕೊಳ್ಳಿ, ನಾನಂತೂ ಅದಕ್ಕೆ ನನ್ನ ಸ್ಪಷ್ಟವಾಗಿ ಹೇಳ್ತೀನಿ, ನಾವೆಲ್ಲ ಒಂದು ಸಮಾಜದಲ್ಲಿ. ಇಲ್ಲಿ ಹಿಂದೂ ಮುಸ್ಲಿಮ್ಸು ಅದೆಲ್ಲ ಇಲ್ಲ, ಜೈನಿಗರು ಇವು ಯಾವ ಇಲ್ಲ, ಒಂದೇ ಭಾರತೀಯರು ನಾವು. ಏನು ಸ್ವಾಮಿ, ಅದು ಎಲ್ಲ ಒಟ್ಟಾಗಿ ದೇಶ ಉಳಿಸ್ಬೇಕು ಅಂತ ನನ್ನ ಭಾವನೆ. ಗೊತ್ತಾಯ್ತೇನ್ರಿ? ನನಗೆ ಆ ಥರ ಭಾವನೆ ಇಲ್ಲ. ಈಗ ಉದಾಹರಣೆ, ಈಗ ಅಲ್ಪಸಂಖ್ಯಾತರು ರೋಡು ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ರೋಡ್ ಮಾಡಿದೆ. ಅಲ್ಲಿ ಮುಸ್ಲಿಮ್ಸ್ ಅವ್ರೆ ಅಂತ ಹೇಳಿ ನಾನೇನು ಇದಕ್ಕೋ ಓಟ್ಗೋಸ್ಕರ ಮಾಡಿಲ್ಲ. ನಾನು ಓಟ್ಗೋಸ್ಕರ ಮಾಡಬೇಕು ಅನ್ನೋದಲ್ಲ ನನ್ನ ಉದ್ದೇಶ. ಇಪ್ಪತ್ತೈದು ಕೋಟಿ, ಐದೈದು ಕೋಟಿ ಎರಡು ಬ್ರಿಡ್ಜ್ ಮಾಡಿಸ್ದೆ ಅಲ್ಲಿ, ಗೊತ್ತಾಯ್ತಾ? ಇವತ್ತಲ್ಲಿ ಐನೂರು ರೂಪಾಯಿನ ಸೈಟ್ ವ್ಯಾಲ್ಯೂ ಐದು ಸಾವಿರ ಆಯ್ತು. ಐನೂರು ರೂಪಾಯಿ ಸೈಟ್ ವ್ಯಾಲ್ಯೂ ಇವತ್ತು ಐದು ಸಾವಿರ ಐತೆ. ಯಾಕೆ ಮಾಡಿಲ್ಲ? ನಲವತ್ತು ವರ್ಷದಿಂದ ಕಾಂಗ್ರೆಸ್ ಬೇಡ ಅಂತ ಇಟ್ಕೊಂಡಿದ್ದ. ಈಗ ಅಲ್ಪಸಂಖ್ಯಾತರು ಓಟ್ ಕೊಡಲ್ಲ ಮಾಡಲ್ಲ ಅಂತ ನಾನು ಅದೆಲ್ಲ ನನ್ನ ಕರ್ತವ್ಯ. ನಾನು ಒಬ್ಬ ಶಾಸಕನಾಗಿ ನಾನು ಎಲ್ಲ ಸಮಾಜನ ತಗೊಂಡು ಹೋಗೋದು ನನ್ನ ಜವಾಬ್ದಾರಿ. ನಾನು ಜಿಲ್ಲೆ ಸಚಿವನಾಗೂ ಕೆಲಸ ಮಾಡಿದ್ದೀನಿ, ಶಾಸಕನಾಗೂ ಕೆಲಸ ಮಾಡಿದ್ದೀನಿ. ದೇವೇಗೌಡರಿಗೂ ಈ ಜಿಲ್ಲೆ ರಾಜಕೀಯ ಶಕ್ತಿ ಕೊಟ್ಟಂಥ ಜಿಲ್ಲೆ. ಇದನ್ನು ನಾವು ಜಿಲ್ಲೆ ಜನತೆನ ಮರೆಯೋಕ್ಕಾಗಲ್ಲ. ನನ್ನ ಜೀವನ ಇರೋವರೆಗೂ ರಾಜಕೀಯದಲ್ಲಿ ಏಳು ಬೀಳಿರ್ತದೆ. ನಾನಂತೂ ಈ ಜಿಲ್ಲೆಯ ಜನ ಇದನ್ನು ನನ್ನ ಜೀವನ ಇರೋವರೆಗೂ ನನ್ನ ಕೈಲಾದಷ್ಟು ಸೇವೆ ಮಾಡ್ತೀನಿ. ನಾನು ಆ ಸಮಾಜ ಈ ಸಮಾಜ ಅನ್ನೋದು ನನಗೆ ಓಟ್ ಕೊಡ್ತಾರೋ ಬಿಡ್ತಾರೋ ಅದು ಸಂಬಂಧ ಇಲ್ಲ. ನನ್ನ ಕರ್ತವ್ಯ ಒಬ್ಬ ಶಾಸಕನಾಗಿ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಏನು ಅವತ್ತು ಇದು ಮಾಡಿದ್ದೀನಿ, ಅದಕ್ಕೆ ನಡ್ಕೊತೀನಿ.